ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಬಿಗ್ ಬಾಸ್ ಸೀಸನ್ 12 ಈಗ ತಾನೇ ಮುಗಿದಿದೆ. ಎಲ್ಲಾ ಸ್ಪರ್ಧಿಗಳು ಅವರವರ ಮನೆ ಸೇರ್ಕೊಂಡಿದ್ದಾರೆ. ಜನ ಕೂಡ ನಿಧಾನಕ್ಕೆ ಬಿಗ್ ಬಾಸ್ ಗುಂಗಿಂದ ಹೊರ ಬರ್ತಿದ್ದಾರೆ. ಇದೇ ಹೊತ್ತಲ್ಲೇ ಬಿಗ್ ಬಾಸ್ನ ಮಾಜಿ ಸ್ಪರ್ಧಿಯೊಬ್ರು ದೊಡ್ಡ ಸುದ್ದಿಯಲ್ಲಿದ್ದಾರೆ. ಗುಟ್ಟಾಗಿ ಮದುವೆ ಆಗ್ತಾ ಇದ್ದು ಡಾಕ್ಟರ್ ಅಮ್ಮನ ಜೊತೆ ಹಸೆಮಣೆ ಏರೋದಕ್ಕೆ ತುದಿಗಾಲಲ್ಲಿ ನಿಂತಿದ್ದಾರೆ. ಅದು ಬೇರ್ಯಾರೂ ಅಲ್ಲ, Ugram Manju. Bigg Boss season 12 ಮುಗಿತಾ ಇದ್ದಂತೆ ಬಿಗ್ ಬಾಸ್ ಸೀಸನ್ 11ರ ಸ್ಪರ್ಧಿ ಉಗ್ರಂ ಮಂಜು ಮದುವೆ ಶುರುವಾಗಿದೆ. ನಿನ್ನೆ ತಾನೇ ಹಳದಿ ಶಾಸ್ತ್ರ ಮುಗಿದಿದ್ದು, ನಾಳೆ ಅಂದ್ರೆ ಶುಕ್ರವಾರ ಅದ್ಧೂರಿ ಮದುವೆ ನೆರವೇರಲಿದೆ. ಆದ್ರೆ ಮಂಜು ಮದುವೆ ಬಗ್ಗೆ ಎಲ್ಲೂ ಸುದ್ದಿ ಆಗ್ತಾ ಇಲ್ಲ, ಎಲ್ಲೂ ಸುಳಿವು ಬಿಟ್ಕೊಡ್ತಾ ಇಲ್ಲ. ಕೇವಲ ತಮ್ಮ ಆಪ್ತರ ಸಮ್ಮುಖದಲ್ಲಿ ಮಾತ್ರ ಮದುವೆ ಆಗ್ತಾ ಇದ್ದಾರೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋನ ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ ಮಾಡಿ. ಆತ್ಮೀಯರೇ, ನಟ ಉಗ್ರಂ ಮಂಜು ಮದುವೆ ನಿಶ್ಚಯವಾಗಿ 3-4 ತಿಂಗಳಾಗಿತ್ತು. ಮನೆಯವರೇ ನೋಡಿದ ಹುಡುಗಿ ಜೊತೆ ಮದುವೆ ಆಗೋದಕ್ಕೆ ಮಂಜು ಓಕೆ ಅಂದಿದ್ರು. ಉಗ್ರಂ ಮಂಜು ಸಿನಿಮಾ ನಟನಾದ್ರೂ ಮಂಜುಗೆ ಸಿಕ್ಕ ಹುಡುಗಿ ಡಾಕ್ಟರ್. ವೈದ್ಯೆಯಾಗಿ ಕರ್ತವ್ಯ ನಿರ್ವಹಿಸ್ತಾ ಇರೋ ಸಂಧ್ಯಾ ಅನ್ನೋರ ಜೊತೆ ಉಗ್ರಂ ಮಂಜು ಹಸೆಮಣೆ ಏರ್ತಿದ್ದಾರೆ. 3 ತಿಂಗಳ ಹಿಂದೆ ಸಂಧ್ಯಾ ಜೊತೆ ಉಂಗುರ ಬದಲಿಸಿಕೊಂಡಿದ್ದ ಮಂಜು ಸದ್ಯದಲ್ಲೇ ಮದುವೆ ಆಗ್ತೀನಿ ಅನ್ನೋ ಸುಳಿವು ಕೊಟ್ಟಿದ್ರು. ಇವರದ್ದು ಒಂಥರ ಲವ್ ಕಮ್ ಅರೇಂಜ್. ಸಂಧ್ಯಾ ಮಂಜುಗೆ ಗೊತ್ತಿರೋ ಹುಡುಗಿ. ಹೀಗಾಗಿ ಒಂದಿಷ್ಟು ಸ್ನೇಹಿತರು ಸೇರ್ಕೊಂಡು ವನದುರ್ಗೆ ದೇಗುಲಕ್ಕೆ ಹೋಗಿದ್ರು. ಈ ವೇಳೆ ಮಂಜು ಜೊತೆ ಸಂಧ್ಯಾ ಕೂಡ ಹೋಗಿದ್ರು. ದೇವಿ ದರ್ಶನ ಮುಗಿಸಿ ಹೊರಡೋ ಸಮಯದಲ್ಲಿ ನನ್ನನ್ನ ಮದುವೆ ಆಗ್ತೀರಾ ಅಂತ ಮಂಜು ಕೇಳಿದ್ರಂತೆ. ಆ ಕ್ಷಣವೇ ಸಂಧ್ಯಾ ಕೂಡ ಓಕೆ ಅಂದಿದ್ರಂತೆ. ಇಲ್ಲಿ ಲವ್ ಮಾಡ್ತೀರಾ, ಪ್ರೀತಿ ಮಾಡ್ತೀರಾ ಅನ್ನೋದೆಲ್ಲ ಇಲ್ಲ, ಡೈರೆಕ್ಟ್ ಮದುವೆ ಆಗ್ತೀರಾ ಅಂತಾನೆ ಪ್ರಪೋಸಲ್ ಇಟ್ಟಿದ್ರು. ಅದರಂತೆ ಈಗ ಮದುವೆ ಆಗ್ತಿದ್ದಾರೆ. ನಾಳೆ ಮಂಜು ಹಾಗೂ ಸಂಧ್ಯಾ ಅವರ ಮದುವೆ ನೆರವೇರಲಿದ್ದು, ಗುರು ಹಿರಿಯರು ಹಾಗೂ ಬಂಧು ಬಳಗದವರ ಮುಂದೆ ಇಬ್ಬರು ಸತಿಪತಿಗಳಾಗಲಿದ್ದಾರೆ. ನಿನ್ನೆಯಷ್ಟೇ ಅರಿಶಿಣ ಶಾಸ್ತ್ರ ನೆರವೇರಿದೆ. ಈ ವೇಳೆ ತೀರಾ ಆಪ್ತರು ಹಾಗೂ ಕುಟುಂಬಸ್ಥರನ್ನ ಬಿಟ್ರೆ ಬೇರೆ ಯಾರಿಗೂ ಅವಕಾಶ ಇರಲಿಲ್ಲ. ನಾಳೆ ಮದುವೆ ನಡೆಯಲಿದ್ದು, ಈ ವೇಳೆ ಕಿಚ್ಚ ಸುದೀಪ್ ಸೇರಿದಂತೆ ಸುದೀಪ್ ಅವರ ಆಪ್ತ ಬಳಗ ಮಂಜು ಮದುವೆಯಲ್ಲಿ ಹಾಜರಿರಲಿದೆ. ಆತ್ಮೀಯರೇ, ಇನ್ನು ಮಂಜು ಹಿನ್ನೆಲೆ ಬಗ್ಗೆ ಚಿಕ್ಕದಾಗಿ ಹೇಳಬೇಕು ಅಂದ್ರೆ, ಮಂಜು ಹುಟ್ಟಿ ಬೆಳೆದಿದ್ದೆಲ್ಲ ಚಿಕ್ಕ ಹಳ್ಳಿಯಲ್ಲಿ, ಕೋಲಾರ ಜಿಲ್ಲೆಯ ಮಾಲೂರು ತಾಲೂಕಿನ ಚಲಗನಹಳ್ಳಿ ಅನ್ನೋ ಸಣ್ಣ ಊರಲ್ಲಿ.
ಗಡಿ ಭಾಗ ಆಗಿದ್ರಿಂದ ತೆಲುಗು ಮಾತನಾಡೋದು ಜಾಸ್ತಿ. ಮಂಜು ಅವರ ತಂದೆ ರಾಗಿ ರಾಮಣ್ಣ ಹಾಗೂ ಅವರ ದೊಡ್ಡಪ್ಪ ಕೂಡ ನಾಟಕ ರಂಗದಲ್ಲೇ ಇದ್ದವರು. ಊರಲ್ಲಿ ಯಾವುದೇ ನಾಟಕ ಆಗಿದ್ರು ಮಂಜು ತಂದೆ ಹಾಗೂ ದೊಡ್ಡಪ್ಪ ಬಣ್ಣ ಹಚ್ತಾ ಇದ್ರು. ಇದನ್ನ ನೋಡುತ್ತಲೇ ಬೆಳೆದವರು ಉಗ್ರ ಮಂಜು. ಬಹುಶಃ ಇದೇ ಕಾರಣಕ್ಕೋ ಏನೋ ಉಗ್ರ ಮಂಜುಗೆ ಕಲೆ ಮೇಲೆ ಜಾಸ್ತಿ ಒಲವು ಶುರುವಾಯಿತು. ನಾಟಕ, ಸಿನಿಮಾ ಕಡೆ ವಾಲೋದಕ್ಕೆ ಶುರು ಮಾಡಿದ್ರು. ಓದಿಗಿಂತ ನಟನಾಗಬೇಕು ಅನ್ನೋ ಹುಚ್ಚನ್ನೇ ಜಾಸ್ತಿ ಬೆಳೆಸ್ಕೊಂಡ್ರು. ರಂಗಭೂಮಿ ಕಲಾವಿದನಾಗಿದ್ದ ಮಂಜು ಒಂದಿಷ್ಟು ಸಿನಿಮಾಗಳಲ್ಲೂ ಬಣ್ಣ ಹಚ್ತಾ ಇದ್ರು. ತಂದೆ ರೈತರಷ್ಟೇ ಅಲ್ಲ, ವ್ಯಾಪಾರಸ್ಥ ಕೂಡ. ಊರಲ್ಲಿ ಯಾರೇ ಭತ್ತ ಮಾರಿದ್ರು ಇವರೇ ಖರೀದಿ ಮಾಡ್ತಾರೆ. ಭತ್ತ ಹಾಗೂ ರಾಗಿ ವ್ಯಾಪಾರ ಮಾಡೋದ್ರಿಂದಲೋ ಏನೋ ಗೊತ್ತಿಲ್ಲ, ರಾಮಣ್ಣ ಅವರನ್ನ ಊರಲ್ಲೆಲ್ಲ ರಾಗಿ ರಾಮಣ್ಣ ಅಂತಾನೆ ಕರೆಯೋದು. ರಾಮಣ್ಣ ಅವರಿಗೆ 4 ಜನ ಮಕ್ಕಳು, 3 ಹೆಣ್ಮಕ್ಳು, ಒಬ್ಬ ಮಗ. ಹೀಗಾಗಿ 3 ಜನ ಹೆಣ್ಮಕ್ಳ ಮದುವೆ ಜವಾಬ್ದಾರಿ ಮಂಜು ಅವರ ಮೇಲೆ ಇತ್ತು. ಹೀಗಾಗಿ ಅವರನ್ನೆಲ್ಲ ಒಂದು ದಡಕ್ಕೆ ಸೇರಿಸಿ ತಾವೀಗ ಮದುವೆ ಆಗ್ತಾ ಇದ್ದಾರೆ. ಕಳೆದ ಸೀಸನ್ನಲ್ಲಿ ಬಿಗ್ ಬಾಸ್ ವೇದಿಕೆ ಮೇಲೆಯೇ ಮಂಜು ಮದುವೆ ಪ್ರಸ್ತಾಪ ಆಗಿತ್ತು. ಸುದೀಪ್ ಮಂಜು ತಂದೆ ಮುಂದೆ ಆದಷ್ಟು ಬೇಗ ಮಗನ ಮದುವೆ ಮಾಡಿ ಇನ್ನೊಂದು ವರ್ಷದೊಳಗೆ ಹಸೆಮಣೆ ಏರ್ಬೇಕು ಅಂದಿದ್ರು. ಅವತ್ತು ಸುದೀಪ್ ಹೇಳಿದಂತೆ ಈಗ ಆಗಿದೆ. ಬಿಗ್ ಬಾಸ್ ಸೀಸನ್ 12 ಮುಗಿತಾ ಇದ್ದಂತೆ ಮಂಜು ಹಸೆಮಣೆ ಏರ್ತಾ ಇದ್ದಾರೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.